ಆವಾಗ ಇವರು ನರಸಿಂಹಸ್ವಾಮಿಗೋಸ್ಕರ ನಾನು ತಪಸ್ಸು ಮಾಡ್ತಾ ಇದ್ದೀನಿ ಅಂತ ಎಲ್ಲ ಹೇಳಿದ್ರೆ, ಅಷ್ಟೆಲ್ಲ ಹೇಳಿದ್ರೆ ಅವನಿಗೆ ಅರ್ಥ ಆಗುತ್ತೋ ಇಲ್ವೋ ಅಂತ ಹೇಳಿ ಇವರು ಅವನಿಗೇನು ಹೇಳಿದ್ರು ಅಂತಂದ್ರೆ, ಈ ಕಾಡಿನಲ್ಲಿ ಒಂದು ಪ್ರಾಣಿ ಇದೆ, ಅದು ಹೇಗಿರುತ್ತೆ ಅಂತಂದ್ರೆ ಕಂಠದ ತನಕ ಮನುಷ್ಯನ ಹಾಗಿರುತ್ತೆ, ಕಂಠದ ಮೇಲೆ ಸಿಂಹ ಇದ್ದ ಹಾಗಿರುತ್ತೆ, ಅಂತಹ ಒಂದು ಪ್ರಾಣಿ ಈ ಕಾಡಿನಲ್ಲಿ ಇದೆ, ಅದನ್ನು ನೋಡ್ಲಿಕ್ಕೋಸ್ಕರ ಅಂತ ನಾನಿಲ್ಲಿ ಕೂತಿದ್ದೀನಿ ಎಂಬುದಾಗಿ ಹೇಳಿದ್ರು. ಆವಾಗ ಅವನಿಗೆ ತುಂಬಾ ಆಶ್ಚರ್ಯ ಆಯ್ತು, ಈ ಕಾಡಿನಲ್ಲಿ ಆ ತರ ಒಂದು ಪ್ರಾಣಿ ಇದೆಯಾ? ಸಿಂಹಗಳು ಅದೆಲ್ಲ ಬೇಕಾದಷ್ಟಿವೆ, ಅದನ್ನು ನೋಡಿದ್ದೀನಿ, ಆದ್ರೆ ಇವರು ಹೇಳ್ತಿರುವ ಹಾಗೆ ಯಾವ ಪ್ರಾಣಿಯಲ್ಲಿ ನಾನು ನೋಡಿದಂಗಿಲ್ಲಲ್ಲ, ನನಗೆ ಕಾಡು ಒಂದೊಂದು ಅಂಶ ಒಂದೊಂದು ಅಣುವು ನನಗೆ ಗೊತ್ತುಂಟು, ಈ ಕಾಡಿನಲ್ಲಿ ಒಂದೊಂದು ಇಂಚು ನನಗೆ ಗೊತ್ತಿದೆ, ಈ ಕಾಡು ಎಲ್ಲಿ ಹೋದ್ರೆ ಯಾವ ಮರ ಇದೆ, ಯಾವ ಬಂಡೆ ಇದೆ, ಯಾವ ಗುಡ್ಡ ಇದೆ, ಎಲ್ಲ ನನಗೆ ಗೊತ್ತಿದೆ. ಆದ್ರೆ ಈ ತರ ಪ್ರಾಣಿ ನಾನು ಯಾವತ್ತೂ ನೋಡ್ಲಿಲ್ಲಲ್ಲ, ಇವರೇನ್ ನೋಡಿದ್ರೆ ಹೀಗೆ ಹೇಳ್ತಿದಾರಲ್ವಾ, ಏನ್ ಸ್ವಾಮಿ ಇದು ಹೌದಾ? ಹೌದಪ್ಪ, ನಿಜವಾಗ್ಲೂ ಈ ತರದ್ದೊಂದಿದೆ ಅಂತ ಹೇಳಿದ್ರು. ಓಹೋ ಸರಿ ಆಯ್ತು ಅಂತ ಹೇಳಿ ಅವನಲ್ಲಿಂದ ಹೊರಟ. ಹೊರಟು ಹೋಗಿ ಸ್ವಲ್ಪ ಹೊತ್ತಿಗೆ ಏನ್ ಮಾಡಿದ್ದ ಅಂತಂದ್ರೆ ಒಬ್ಬರನ್ನು ಕರ್ಕೊಂಡು ಬಂದ. ಈ ಬೇಡ ಅಲ್ಲಿಂದ ಹೋದವನು ಸ್ವಲ್ಪ ಹೊತ್ತಿಗೆ ಅಲ್ಲಿಂದ ಹೋಗ್ಬಿಟ್ಟು ಕರ್ಕೊಂಡು ಬಂದ, ಒಬ್ಬರನ್ನು ಕಟ್ಟಿಬಿಟ್ಟು ಕರ್ಕೊಂಡು ಬಂದ. ಆ ಬಳ್ಳಿಗಳಲ್ಲಿ ಚೆನ್ನಾಗಿ ಕಟ್ಟಿ ಕಟ್ಟಿ ಹಾಕಿ ಕರ್ಕೊಂಡು ಬಂದಿದ್ದ. ಬಂದು ಹೇಳಿದ, ಸ್ವಾಮಿ, ಅವರು ತಪಸ್ಸನ್ನು ಮಾಡ್ತಾ ಇದ್ರು. ಹೇಳಿದ, ಸ್ವಾಮಿ ನೀವು ತಪಸ್ಸನ್ನು ಮಾಡ್ತಾ ಇದ್ದೀರಲ್ವಾ, ನೀವು ಯಾವುದೋ ಒಂದು ಪ್ರಾಣಿ ಅಂತ ಹೇಳಿದ್ರಲ್ವಾ, ಅದನ್ನೇ ಕರ್ಕೊಂಡು ಬಂದಿದ್ದೀನಿ ನೋಡಿ ಅಂತ ಹೇಳಿ ಹೇಳಿದ್ದ. ಇವರು ಕಂಡುಬಿಟ್ಟು ನೋಡಿದ್ರು. ನೋಡಿದವಾಗ ಏನಾಯಿತು ಅಂತಂದ್ರೆ ಆ ನರಸಿಂಹಸ್ವಾಮಿಯನ್ನು ಇವನು ಕಟ್ಟಿ ಹಾಕಿ ಬಳ್ಳಿಗಳಲ್ಲಿ ಕಟ್ಟಿ ಹಾಕಿ ಅಲ್ಲಿಗೆ ತಗೊಂಡು ಬಂದಿದ್ದ, ಕರ್ಕೊಂಡು ಬಂದಿದ್ದ. ಅದನ್ನು ನೋಡಿದ ತಕ್ಷಣ ಇವರಿಗೆ ಹೆದರಿಕೆಯಾಗಿ ಅಲ್ಲೇ ಅಡ್ಡ ಬಿದ್ದು ನಮಸ್ಕಾರ ಮಾಡಿದ್ರು. ಸ್ವಾಮಿ ಇದೇನಿದು? ಅವನು ಸಾಕ್ಷಾತ್ತಾಗಿ ನರಸಿಂಹನ್ನೇ ಬಳ್ಳಿಗಳಲ್ಲಿ ಕಟ್ಟಿ ಹಾಕಿ ಅಲ್ಲಿಗೆ ಕರ್ಕೊಂಡು ಬಂದಿದ್ದ, ಬೇಡ. ಅದನ್ನು ನೋಡಿ ಇವನಿಗೆ ತುಂಬಾ ಆಶ್ಚರ್ಯವಾಯಿತು, ಇವರಿಗೆ ಪದ್ಮಪಾದಾಚಾರ್ಯರಿಗೆ ತುಂಬಾ ಆಶ್ಚರ್ಯವಾಯಿತು. ಇದೇನು ಸ್ವಾಮಿ? ಅವರು ನರಸಿಂಹನನ್ನು ಕೇಳಿದ್ರು, ಸ್ವಾಮಿ ಎಂಥೆಂಥ ಮಹಾಪುರುಷರು ಋಷಿಗಳು ಅವರೇ ಎಷ್ಟೋ ವರ್ಷಗಟ್ಟಲೆ ತಪಸ್ಸನ್ನು ಮಾಡಿದ್ರು ನಿನ್ನ ದರ್ಶನ ಆಗುವುದು ತುಂಬಾ ದುರ್ಲಭ, ಬರೀ ದರ್ಶನ ಮಾಡುವುದೇ ತುಂಬಾ ದುರ್ಲಭ. ಅಂತಹದ್ದು ನಿನ್ನನ್ನ ಒಬ್ಬ ಕೇವಲ ಒಬ್ಬ ಬೇಡನು, ಒಬ್ಬ ಕಾಡಿನಲ್ಲಿರ್ತಕ್ಕಂತಹ ಒಬ್ಬ ಬೇಡ ನಿನ್ನನ್ನು ಈ ರೀತಿಯಾಗಿ ಕಟ್ಟಿ ಹಾಕಿ ಕರ್ಕೊಂಡು ಬಂದ್ನಲ್ವಾ, ಇದು ಹೇಗೆ ಸಾಧ್ಯವಾಯಿತು ಅಂತ ನರಸಿಂಹನ್ನು ಈ ಪದ್ಮಪಾದರು ಕೇಳಿದ್ರು. ಆಗ ನರಸಿಂಹಸ್ವಾಮಿ ಉತ್ತರ ಕೊಟ್ಟಿದ್ದ. ಏನು ಕೊಟ್ಟಿದ್ದ ಅಂತಂದ್ರೆ, ಇವನು ಕೇವಲ ನಿನ್ನ ಹತ್ರ ಕೇಳಿದ ಮೇಲೆ ಈ ರೀತಿಯಾದಂತಹ ಒಂದು ಪ್ರಾಣಿ ಇದೆ ಅಂತ ನೀನು ಹೇಳಿದ ಮೇಲೆ ಆ ನಂತರ ಅವನು ಮನಸ್ಸಿನಲ್ಲಿ ಅದನ್ನೇ ಮನಸ್ಸಿಗೆ ತಗೊಂಡು ತುಂಬಾ ನನಗಾಗಿ ಚಿಂತನೆಯನ್ನು ಮಾಡಿದ್ದ. ಈ ರೀತಿ ಅಂದ್ರೆ ಅವನಿಗೆ ಆ ಬೇಡನಿಗೊಂದು ಇದೇನಾಯ್ತು ಅಂತಂದ್ರೆ, ಈ ಕಾಡಿನಲ್ಲಿ ಎಲ್ಲವೂ ನನಗೆ ಗೊತ್ತಿದೆ, ಇಂಥದ್ದೊಂದು ಇದೆ ಅಂತ ನನಗೆ ಗೊತ್ತಿಲ್ಲಲ್ವಾ, ನನಗೆ ಗೊತ್ತಿಲ್ಲದೆ ಇರುವುದು ಈ ಕಾಡಿನಲ್ಲಿ ಇದೆಯಾ ಅಂತ ಹೇಳಿ ಅವನ ಮನಸ್ಸಿಗೆ ಬಂದು ಅವನು ಎಲ್ಲ ಕಡೆ ತುಂಬಾ ಸಾವಧಾನವಾಗಿ ಎಲ್ಲ ಕಡೆ ಹುಡುಕ್ತಾ ಇದ್ದ. ಈ ಅಂತ ಇವರು ಯಾವ ಆಕಾರವನ್ನು ಹೇಳಿದಾರೋ ಅಂತಹ ಆಕಾರವಿರುವಂತಹ ಪ್ರಾಣಿ ಎಲ್ಲಿ ಸಿಗುತ್ತೆ ಅಂತ ಎಲ್ಲ ಕಡೆ ಹುಡುಕ್ತಾ ಇದ್ದ. ಆ ಹುಡುಕುವುದು ಅವನು ಎಷ್ಟು ಶ್ರದ್ಧೆಯಾಗಿ ಹುಡುಕಿದಾನೆ ಅಂತಂದ್ರೆ, ಬೇರೆ ದೊಡ್ಡ ದೊಡ್ಡ ಮಹರ್ಷಿಗಳು ಸಹ ಅಷ್ಟು ಶ್ರದ್ಧೆಯಾಗಿ ನನಗೋಸ್ಕರ ತಪಸ್ಸನ್ನು ಮಾಡಲಿಲ್ಲ. ಅಂತಹ ಅಷ್ಟು ಶ್ರದ್ಧೆಯಲ್ಲಿ ಅವನು ಹುಡುಕಾಡಿದ ಎಲ್ಲ ಕಡೆ ನನಗೋಸ್ಕರ. ಆ ನನ್ನ ಬಗ್ಗೆ ತುಂಬಾ ಚಿಂತನೆ ಮಾಡಿ ನನಗೋಸ್ಕರ ಹುಡುಕಾಡಿದ್ರಿಂದ ಅವನಿಗೆ ನಾನು ಇಷ್ಟು ಸುಲಭವಾಗಿ ಅವನಿಗೆ ದರ್ಶನವನ್ನು ಕೊಟ್ಟಿದ್ದೇನೆ ಎಂಬುದಾಗಿ ನರಸಿಂಹಸ್ವಾಮಿ ಹೇಳಿದ್ದ. ಎಂಥೆಂಥ ಋಷಿಗಳಿಗೂ ದರ್ಶನ ಆಗಲಿಲ್ಲ ಅಂತಂದ್ರೆ, ಒಂದು ವೇಳೆ ಅವರೂ ಸಹ ಇವನು ಯಾವ ರೀತಿಯಾಗಿ ಎಷ್ಟು ಭಕ್ತಿಯಿಂದ ಈ ಸ್ವಲ್ಪ ಸಮಯದಲ್ಲೇ, ಸಮಯ ಸ್ವಲ್ಪವೇ, ಆದರೆ ಅವನ ಮನಸ್ಸಿನಲ್ಲಿದ್ದಂತಹ ಶ್ರದ್ಧೆ ಮಾತ್ರ ಅಪಾರ. ಆ ಅಪಾರವಾದಂತಹ ಶ್ರದ್ಧೆಯಿಂದ ನನಗೋಸ್ಕರ ಅವನು ಹುಡುಕಿದ್ರಿಂದ ನಾನು ಅವನಿಗೆ ಅಧೀನನಾಗ್ಬಿಟ್ಟಿದ್ದೇನೆ. ಅವನು ನನ್ನನ್ನು ಕರ್ಕೊಂಡು ಬಂದರೂ ಸಹ ನಾನು ಅವನಿಗೇನು ಮಾಡಲಿಲ್ಲ, ಅವನು ಹೇಳಿದ ಹಾಗೆ ನಾನು ಕೇಳ್ತಾ ಇದ್ದೀನಿ ಎಂಬುದಾಗಿ ಭಗವಂತ ಪದ್ಮಪಾದರಿಗೆ ಉತ್ತರವನ್ನು ಕೊಟ್ಟಿದ್ದ. ಹೀಗೆ ಕೊಟ್ಟು ಆನಂತರ ಅವರಿಗೆ ಅನುಗ್ರಹವನ್ನು ಮಾಡಿ ಅವರ ತಪಸ್ಸಿಗೆ ತಕ್ಕಂತಹ ಫಲವನ್ನು ಸಹ ಕೊಟ್ಟು ವಿಶೇಷವಾಗಿ ಅನುಗ್ರಹವನ್ನು ಮಾಡಿದರು. ಆ ಒಂದು ಉಪಾಸನೆಯ ಪ್ರಭಾವದಿಂದ ಇವತ್ತಿನ ದಿವಸ ಪದ್ಮಪಾದಾಚಾರ್ಯರು ನರಸಿಂಹನನ್ನು ಸ್ಮರಣೆ ಮಾಡಿಕೊಂಡು ತಮ್ಮ ಗುರುಗಳಾದಂತಹ ಶಂಕರಾಚಾರ್ಯರಿಗೆ ಆ ಕಾಪಾಲಿಕನಿಂದ ಯಾವ ವಿಧವಾದಂತಹ ತೊಂದರೆಯೂ ಆಗದೇ ಇರುವ ಹಾಗೆ ಮಾಡಿಕೊಂಡಿದ್ರು. ಇಲ್ಲಿ ನಾವು ತಿಳ್ಕೊಳ್ಬೇಕಾದಂತಹ ಒಂದು ವಿಷಯ, ಭಗವಂತ ಈ ಮಾತನ್ನು ಹೇಳಿದ್ದಾನೆ. ಏನು ಅಂತಂದ್ರೆ, ಅವನು ಸ್ವಲ್ಪ ಹೊತ್ತು ನನ್ನ ಏನೋ ವರ್ಷಗಟ್ಟಲೆ ಗಂಟೆಗಟ್ಟಲೆ ತಪಸ್ಸನ್ನೆಲ್ಲ ಮಾಡಿದ್ದು, ವರ್ಷಗಟ್ಟಲೆ ಎಲ್ಲ ತಪಸ್ಸನ್ನು ಮಾಡಲಿಲ್ಲ, ಸ್ವಲ್ಪ ಹೊತ್ತೇ ಮಾಡಿದ್ದು. ಆದರೆ ಆ ಮಾಡುವ ಸ್ವಲ್ಪ ಹೊತ್ತು ಸಹ ತನ್ನ ಮನಸ್ಸಿನಲ್ಲಿ ಬೇರೆ ಯಾವ ಚಿಂತನೆಗಳನ್ನು ಇಟ್ಟುಕೊಳ್ಳದೆ ಸಂಪೂರ್ಣವಾಗಿ ಅವನ ಮನಸ್ಸನ್ನು ನನ್ನ ಮೇಲೆ ಇಟ್ಟು ನನ್ನ ಚಿಂತನೆಯನ್ನು ಮಾಡಿದ್ದಾನೆ. ಹಾಗಾಗಿ ನಾನು ಅವನಿಗೆ ಅಧೀನನಾಗಿದ್ದೇನೆ, ಅವನಿಗೆ ಇಷ್ಟು ಸುಲಭವಾಗಿ ನಾನು ಸಿಕ್ಕಿದ್ದೇನೆ ಎಂಬುದಾಗಿ ಅಲ್ಲಿ ನರಸಿಂಹಸ್ವಾಮಿ ಈ ಮಾತನ್ನು ಹೇಳಿದ್ದ. ಇದರಿಂದ ನಾವು ತಿಳ್ಕೊಳ್ಬೇಕಾದ್ದೇನು ಅಂತಂದ್ರೆ, ಭಗವಂತನ ಪೂಜೆ ಮಾಡಬೇಕು ಅಂತಂದ್ರೆ ನಾವೇನೋ ಸುಮಾರು ಗಂಟೆಗಟ್ಟಲೆ ಕಾಲ ಪೂಜೆ ಮಾಡ್ತಾ ಇದ್ದೀವಿ, ಎಲ್ಲ ಸುಮಾರೆಲ್ಲ ತಂದು ದೇವರ ಮೇಲೆ ಹಾಕ್ತಾ ಇದ್ದೀವಿ ಅನ್ನೋದು ಮುಖ್ಯ ಅಲ್ಲ. ಅದೆಲ್ಲ ಮಾಡಿದ್ರೆ ಮಾಡ್ಬೋದು. ಆದರೆ ಎಷ್ಟು ಶ್ರದ್ಧೆಯಾಗಿ ಮಾಡುವುದು 2 ನಿಮಿಷ, 3 ನಿಮಿಷ, 5 ನಿಮಿಷ, 10 ನಿಮಿಷವೇ ಆದರೂ ಸಹ ಎಷ್ಟು ಶ್ರದ್ಧೆಯಾಗಿ ನಾವು ದೇವರ ಎದುರಿಗೆ ಇದ್ದು ದೇವರ ಪೂಜೆಯನ್ನು ಮಾಡ್ತಾ ಇದ್ದೀವಿ ಅನ್ನುವುದೇ ನಮಗೆ ತುಂಬಾ ಮುಖ್ಯ. ಭಗವಂತ ಭಕ್ತರಲ್ಲಿ ಆ ಒಂದು ಶ್ರದ್ಧೆಯನ್ನು ಮಾತ್ರವೇ ನೋಡ್ತಾನೆ, ಬೇರೆ ಯಾವುದನ್ನು ನೋಡುವುದಿಲ್ಲ. ಬೇರೆ ಯಾವುದಾದ್ರೂ ಇದ್ರೂ ಸಹ ಈ ಶ್ರದ್ಧೆ ಇದ್ರೆ ಮಾತ್ರ ಅವನಿಗೆ ಅನುಗ್ರಹ. ಶ್ರದ್ಧೆ ಇಲ್ಲ ಅಂತಂದ್ರೆ ಬೇರೆ ಏನೇ ಇದ್ರೂ ಅವನ ಕಡೆಗೆ ಭಗವಂತ ನೋಡುವುದಿಲ್ಲ. ಲೋಕದಲ್ಲಿ ಕೆಲವರು ಮನುಷ್ಯರು ಏನ್ ಮಾಡ್ತಾರೆ ಅಂತಂದ್ರೆ, ಮನಸ್ಸಿನ ಒಳಗೆ ಒಂದು ಅಭಿಪ್ರಾಯವನ್ನು ಇಟ್ಟುಕೊಂಡು ಹೊರಗಡೆ ಇನ್ನೊಂಥರ ವರ್ತನೆ ಮಾಡ್ತಾ ಇರ್ತಾರೆ ಜನರು. ಆ ರೀತಿಯಾಗಿ ಮಾಡುವುದುಂಟು. ಮನಸ್ಸಿನ ಮೇಲೆ ಇನ್ನೊಬ್ಬನ ಮೇಲೆ ಕೋಪ ಇರುತ್ತೆ ಇವನಿಗೆ, ಆದ್ರೆ ಇವನೇನ್ ಮಾಡ್ತಾನೆ, ಹೊರಗಡೆ ಮಾತ್ರ ಅವನ ಜೊತೆಗೆ ಚೆನ್ನಾಗಿ ಮಾತಾಡಿ ಅವನಂದ್ರೆ ಇವನಿಗೆ ತುಂಬಾ ಇಷ್ಟ ಅನ್ನೋ ಹಂಗೆ ಮಾತಾಡ್ಬಿಟ್ಟು ಕಳಿಸ್ತಾನೆ. ಅವನು ತಿಳ್ಕೊಳ್ತಾನೆ, ಓ ನಾನಂತಂದ್ರೆ ಇವರಿಗೆ ಎಷ್ಟು ಇಷ್ಟವೋ, ನನ್ನ ಮೇಲೆ ನನ್ನ ಜೊತೆಗೆ ತುಂಬಾ ಚೆನ್ನಾಗಿದ್ರು ಅವರು, ಅದು ಇದು ಅಂತ ಇವನ್ ತಿಳ್ಕೊಂಡಿರ್ತಾನೆ. ಕೆಲವರೆಲ್ಲ ಹಾಗಿರ್ತಾರೆ ಲೋಕದಲ್ಲಿ, ಆ ಥರ ಮಾಡ್ತಿರ್ತಾರೆ. ಮನಸ್ಸೊಳಗೊಂದು ಹೊರಗಡೆ ಒಂದು ಇಟ್ಕೊಂಡು ವ್ಯವಹಾರ ಮಾಡ್ತಿರ್ತಾರೆ. ಆಮೇಲೆ ಯಾವತ್ತೋ ಒಂದು ದಿವಸ ಗೊತ್ತಾಗುತ್ತೆ, ಓ ಆವತ್ತಿನ ದಿವಸ ಇವನ್ ಈ ತರ ಎಲ್ಲ ಮಾತಾಡಿದ್ರಲ್ಲ, ತುಂಬಾ ಚೆನ್ನಾಗಿ ಮಾತಾಡಿದ್ರಲ್ವಾ, ಅದೆಲ್ಲ ಬರೀ ಸುಳ್ಳಷ್ಟೇ ಅನ್ನೋದು ಆಮೇಲೆ ಯಾವತ್ತೋ ಒಂದು ದಿವಸ ಗೊತ್ತಾಗುತ್ತೆ. ಅದು ಯಾವುದೋ ಒಂದು ಸಂದರ್ಭ ಬಂದಾಗ ಗೊತ್ತಾಗುತ್ತೆ ಇವನಿಗೆ. ಅಂದ್ರೆ ಏನು, ಈ ರೀತಿಯಾಗಿ ಮನಸ್ಸಿನೊಳಗೆ ಒಂದಿಟ್ಟುಕೊಂಡು ಹೊರಗಡೆ ಒಂದು ವ್ಯವಹಾರ ಮಾಡಿದ್ರೆ ಅದು ಅದನ್ನೇ ಇನ್ನೊಬ್ಬನನ್ನು ಮೋಸ ಮಾಡುವುದು ಅಂತಂದ್ರೆ. ಇನ್ನೊಬ್ಬನನ್ನು ಮೋಸ ಮಾಡುವುದಂದ್ರೆ ಮನಸ್ಸಿನೊಳಗೆ ಒಂದು ಇಟ್ಕೊಳ್ಳುವುದು, ಹೊರಗಡೆ ಇನ್ನೊಂದು ಹೇಳುವುದು. ಈ ರೀತಿಯಾಗಿ ಮಾಡಿ ಇನ್ನೊಬ್ಬ ಮನುಷ್ಯನನ್ನು ನಾವು ಮೋಸ ಮಾಡಬಹುದು. ಆದರೆ ಮನಸ್ಸಿನೊಳಗೆ ಶ್ರದ್ಧೆ ಇಲ್ಲದೆ ಬರೀ ಕೈಯಲ್ಲಿ ಮಾತ್ರ ಪೂಜೆಯನ್ನು ಮಾಡಿಬಿಟ್ಟು ದೇವರನ್ನು ನಾವು ಮೋಸ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕೆ ಅಂತಂದ್ರೆ ಆ ಮನುಷ್ಯನಿಗೆ ನಮ್ಮ ಮನಸ್ಸಿನ ಒಳಗೆ ಏನಿದೆ ಅನ್ನುವುದನ್ನು ತಿಳ್ಕೊಳ್ಳುವ ಶಕ್ತಿ ಇಲ್ಲ ಅವನಿಗೆ. ಅವನಿಗೆ ಹೊರಗಡೆ ಏನು ಕಾಣ್ತಾ ಇದೆಯೋ ಅದನ್ನು ಮಾತ್ರ ತಿಳ್ಕೊಳ್ಳಿಕ್ಕಾಗುತ್ತೆ. ನಿಮ್ಮ ಮುಖದಲ್ಲಿ ಏನು ಆ ಭಾವನೆ ಕಾಣ್ತಾ ಇದೆಯೋ ಅದನ್ನು ಮಾತ್ರವೇ ನೋಡ್ಲಿಕ್ಕಾಗುತ್ತೆ ಅವನ ಕೈಯಲ್ಲಿ. ಇವನ ಮನಸ್ಸಿನ ಒಳಗೆ ಯಾವ ಒಂದು ದ್ವೇಷ ಇಟ್ಟುಕೊಂಡಿದ್ದಾನೋ ಅದನ್ನು ನೋಡುವಷ್ಟು ಶಕ್ತಿ ಅವನಿಗಿಲ್ಲ. ಆದರೆ ಭಗವಂತನಿಗೆ ಹಾಗಲ್ಲ. ಭಗವಂತನಿಗೆ ಕಾಣದೇ ಇರುವಂತಹ ವಸ್ತು ಯಾವುದೂ ಇಲ್ಲ. ನೀನು ಹೊರಗಡೆ ಎಷ್ಟು ಪೂಜೆಯನ್ನು ಮಾಡಿದ್ರು, ಎಷ್ಟು ಖರ್ಚು ಮಾಡಿ ಏನೇ ಮಾಡಿದ್ರೂ ಸಹ ನಿನ್ನ ಮನಸ್ಸಿನ ಒಳಗೆ ಶ್ರದ್ಧೆ ಇದೆಯಾ ಇಲ್ವಾ ಅನ್ನೋದು ಭಗವಂತನಿಗೆ ಗೊತ್ತಾಗ್ತಾನೇ ಇರುತ್ತೆ. ನೀನು ಅಂತರಂಗದಲ್ಲಿ ಶುದ್ಧಿಯಿಂದ ದೇವರ ಪೂಜೆಯನ್ನು ಮಾಡ್ತಾ ಇದ್ದೀಯಾ ಇಲ್ವಾ ಅನ್ನುವುದು ಭಗವಂತನಿಗೆ ಗೊತ್ತಾಗೇ ಆಗುತ್ತೆ. ನೀವು ಹೊರಗಡೆ ಒಳಗಡೆ ಯಾವ ಭಕ್ತಿಯೂ ಇಲ್ಲದೆ ಸುಮ್ಮನೆ ಹೊರಗಡೆ ಎಲ್ರಿಗೂ ತೋರಿಸ್ಕೊಳ್ಳಿಕ್ಕೋಸ್ಕರ, ನಾನು ತುಂಬಾ ದೊಡ್ಡ ಭಕ್ತ ಅಂತ ತೋರಿಸ್ಕೊಳ್ಳಿಕ್ಕೋಸ್ಕರ ಎಲ್ಲವುದನ್ನು ಮಾಡಿದ್ರೆ ಆಗೇನಾಗುತ್ತೆ ಅಂದ್ರೆ ಜನ ತಿಳ್ಕೊಂಡಿರ್ಬಹುದು, ನೀನ್ ತುಂಬಾ ದೊಡ್ಡ ಭಕ್ತ, ನೀ ತುಂಬಾ ಇದು ಅಂತ ತಿಳ್ಕೊಂಡಿರ್ಬಹುದು. ಆದ್ರೆ ಭಗವಂತನಿಗೆ ನಿನ್ನ ಮೇಲೆ ಯಾವ ಪ್ರತೀತಿಯು ಯಾವ ಪ್ರತಿಪತ್ತಿಯೂ ನಿನ್ನ ಮೇಲೆ ಬರುವುದಿಲ್ಲ. ಓ, ಇವನ್ ನನ್ನ ಭಕ್ತ ಅಂತ ಭಗವಂತ ಅನಿಸುವುದಿಲ್ಲ. ಹಾಗೆ ಭಗವಂತನಿಗೆ ಅನಿಸಬೇಕು ಅಂತಂದ್ರೆ ನಿನ್ನ ಮನಸ್ಸಿನ ಒಳಗೆ ಭಕ್ತಿ ಇದ್ರೆ ಮಾತ್ರ, ಮನಸ್ಸಿನಿಂದ ಮಾಡಿದರೆ ಮಾತ್ರ ಆಗ ಭಗವಂತನಿಗೆ ನಿನ್ನ ಮೇಲೆ ಪ್ರೀತಿ ಅನ್ನುವುದು ಉಂಟಾಗುತ್ತೆ. ಆದ್ರಿಂದ ಬೇರೆ ಕಡೆ ಎಲ್ಲ ನಡೆಯುವಂತಹದ್ದು ಭಗವಂತನ ಎದುರಿಗೆ, ದೇವರ ಎದುರಿಗೆ ನಡೆಯುವುದಿಲ್ಲ. ನಮ್ಮ ಮನಸ್ಸಿನೊಳಗೆ ಆ ಒಂದು ಪವಿತ್ರವಾದಂತಹ ಭಕ್ತಿ ಇದ್ರೆ ಮಾತ್ರ ದೇವರ ಅನುಗ್ರಹವನ್ನು ನಾವು ಪಡ್ಕೊಳ್ಳುವುದಕ್ಕೆ ಸಾಧ್ಯ ಆಗುತ್ತೆ. ಆ ಬೇಡ, ಅವನು ಸ್ವಲ್ಪ ಹೊತ್ತೇ ಇದ್ರೂ ಸಹ ಆ ಸ್ವಲ್ಪ ಹೊತ್ತಿನಲ್ಲೂ ಅವನು ಬೇರೆ ಎಲ್ಲ ಚಿಂತನೆಗಳನ್ನು ಬಿಟ್ಟು ಆ ಒಂದು ಯಾವ ಪ್ರಾಣಿ ಅಂತ ಇವರು ಹೇಳಿದ್ದಾರೋ, ಅವರು ಸೀದಾ ದೇವರ ಹೆಸರು ಹೇಳಲಿಲ್ಲ, ಕೇವಲ ಒಂದು ಪ್ರಾಣಿ ಎಂಬುದಾಗಿ ಅವನಿಗೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಹಾಗೆ ಹೇಳಿದ್ದಾರೆ. ಹಾಗೆ ಹೇಳಿದ್ರಿಂದಲೂ ಅದರಿಂದಲೂ ಸಹ ಅವನು ವಿಶೇಷವಾಗಿ ದೇವರ ಚಿಂತನೆಯನ್ನು ಮಾಡಿ ದೇವರ ಅನುಗ್ರಹಕ್ಕೆ ಪಾತ್ರನಾಗಿದ್ದಾನೆ. ಹಾಗಿರ್ಬೇಕಾದ್ರೆ ಒಬ್ಬ ಮನುಷ್ಯನಾಗಿರ್ತಕ್ಕಂಥವನು, ದೇವರ ಮಹಿಮೆ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥವನು, ಅವನು ಅದೇ ರೀತಿಯಂತಹ ಭಕ್ತಿಯಿಂದ ದಿವಸ ಒಂದು ಸ್ವಲ್ಪ ಹೊತ್ತು ದೇವರ ಒಂದು ಪೂಜೆಯನ್ನು ಮಾಡಿ ಭಗವತ್ ಚಿಂತನೆಯನ್ನು ಮಾಡಿದರೆ ಅದರಿಂದ ನಮಗೆ ಎಷ್ಟು ಫಲ ಸಿಗುತ್ತೆ ಅನ್ನೋದರ ಬಗ್ಗೆ ನಾವು ಪ್ರತ್ಯೇಕವಾಗಿ ಹೇಳಬೇಕಾಗಿಯೇ ಇಲ್ಲ. ಕೆಲವರೆಲ್ಲ ಏನ್ ಮಾಡ್ತಿರ್ತಾರೆ, ದೇವರ ಹತ್ರಕ್ಕೆ ಹೋಗ್ಬಿಟ್ಟು ಏನೋ ಪೂಜೆ ಮಾಡ್ತಾ ಇರ್ತಾರೆ, ಆದ್ರೆ ಮನಸ್ಸು ಮಾತ್ರ ಅಲ್ಲಿರುವುದಿಲ್ಲ, ಬೇರೆ ಎಲ್ಲೋ ಇರುತ್ತೆ, ಬೇರೆ ಎಲ್ಲೋ ಓಡಾಡ್ತಾ ಇರುತ್ತೆ, ಹೊರಗಡೆ ಎಲ್ಲ ಓಡಾಡ್ತಿರುತ್ತೆ. ಆ ಒಂದು ಸಮಯಕ್ಕೆ ಯಾವುದು ಬೇಕಾಗಿಲ್ವೋ ಅಲ್ಲೆಲ್ಲ ಓಡಾಡ್ತಾ ಇರುತ್ತೆ. ವಾಸ್ತವವಾಗಿ ದೇವರ ಎದುರಿಗೆ ಇದ್ದಾವಾಗ ದೇವರ ಕಡೆಗೆ ಮನಸ್ಸು ಇರಬೇಕು. ಆದ್ರೆ ಆ ಸಂದರ್ಭದಲ್ಲೇ ಇವನಿಗೆ ಎಲ್ಲ ವಿಷಯಗಳು ಜ್ಞಾಪಕ ಬರ್ಲಿಕ್ಕೆ ಶುರುವಾಗುತ್ತೆ. ಹೊರಗಡೆ ಹೋಗ್ಬಿಟ್ರೆ ಮತ್ತೆ ಅಷ್ಟು ಜ್ಞಾಪಕ ಬರಲ್ಲ, ಏನೋ ಒಂದಿಷ್ಟು ಇರುತ್ತೆ. ಆ ದೇವರ ಎದುರಿಗೆ ಇದ್ದಾವಾಗ ಮಾತ್ರ ಬೇಡದೆ ಇರುವುದೇ ಜ್ಞಾಪಕ ಬರ್ತಾ ಇರುತ್ತೆ. ಒಂದು ವೇಳೆ ಇವನಿಗೆ ಜ್ಞಾಪಕ ಬರದೇ ಇದ್ರೂ ಜ್ಞಾಪಕ ಮಾಡ್ಲಿಕ್ಕೆ ಪಕ್ಕದಲ್ಲಿ ಒಂದಿರುತ್ತೆ, ಅದೊಂದಿದ್ರೆ ಸಾಕು, ಅದು ಇವನಿಗೆ ಜ್ಞಾಪಕ ಮಾಡ್ತಾ ಇರುತ್ತೆ. ಇಲ್ಲೊಂದಿದೆ, ಅವನ್ ಮಾತಾಡ್ಬೇಕು ನಿನ್ನ ಹತ್ರ, ಇವನ್ ಮಾತಾಡ್ಬೇಕಾಗಿದೆ, ಅವನ್ ಫೋನ್ ಮಾಡ್ತಾ ಇದ್ದಾನೆ, ಇವನ್ ಫೋನ್ ಮಾಡ್ತಾ ಇದ್ದಾನೆ, ಅವನೇನೋ ಮೆಸೇಜ್ ಮಾಡಿದ್ದಾನೆ, ನೀನೇನೋ ಮೆಸೇಜ್ ಮಾಡಿ, ಈಗ ನೀ ಮತ್ತೆ ಪುನಃ ಅವನಿಗೆ ಮಾಡಿದ್ದಕ್ಕೆ ಅವನೇನೋ ಏನ್ ಮೆಸೇಜ್ ಮಾಡಿದ್ನೋ ಅದಕ್ಕೆ ನೀನು ಈಗ ತಕ್ಷಣವೇ ಈಗಲೇ ಉತ್ತರ ಕೊಡ್ಲಿಲ್ಲ ಅಂದ್ರೆ ಏನೋ ಆಗ್ಬಿಡುತ್ತೆ ಅಂತ ಇವನ್ ತಿಳ್ಕೊಂಡಿದ್ದಾನೆ. ಏನಾಗೋದಿಲ್ಲ, ಏನ್ 5-10 ನಿಮಿಷದಲ್ಲಿ ಏನಾಗೋಗುತ್ತೆ, ಏನಾಗೋದಿಲ್ಲ. ಅವನ್ ಯಾವನೋ ಏನೋ ಒಂದು ಕೇಳಿರ್ತಾನೆ, ಇವನನ್ನು ಏನೋ ಒಂದು ಮೆಸೇಜ್ ಏನೋ ಬಂದಿರುತ್ತೆ, ಇವನಿಗೇನಂತಂದ್ರೆ ತಕ್ಷಣ ಅದಕ್ಕೆ ಉತ್ತರ ಕೊಡ್ಬೇಕು, ಕೊಟ್ಟು ಬಿಡ್ಬೇಕು ಅಂತ. ಏನು ತಕ್ಷಣ ಕೊಡ್ಬೇಕು ಅಂತ ಏನಿಲ್ಲ, ಅಷ್ಟೆಲ್ಲ ಅತ್ಯಂತ ಮಹತ್ವಪೂರ್ಣವಾದ ವಿಷಯ ಏನೇ ಇದ್ರೂ ಸಹ ದೇವರ ಎದುರಿಗೆ ಇದ್ದಾವಾಗಲೇ ಅದನ್ನೆಲ್ಲ ಮಾಡ್ಬೇಕು. ಅದಕ್ಕಿಂತ ಮಹತ್ವಪೂರ್ಣವಾದದ್ದು ನೀನ್ ಮಾಡ್ತಾ ಇದ್ದೆ, ದೇವರ ಎದುರು ಕೊಟ್ಕೊಂಡು ದೇವರ ಆರಾಧನೆ ಮಾಡ್ತಾ ಇದ್ದೆ. ಇದಕ್ಕಿಂತ ಮಹತ್ವಪೂರ್ಣವಾದದ್ದು ಏನಿರ್ಬೋದು? ಯಾವನೋ ನಿನಗೇನು ಮೆಸೇಜ್ ಮಾಡಿದ್ರು ಅಥವಾ ಫೋನ್ ಮಾಡಿದ್ರು, ಯಾವ ದೇವರ ಆರಾಧನೆಯನ್ನು ಮಾಡ್ತಾ ಇದೆಯೋ ಇದಕ್ಕಿಂತ ಮಹತ್ವಪೂರ್ಣವಾದ ವಿಷಯ ಏನು ಇರುವುದಿಲ್ಲ. ಆದ್ರಿಂದ ಏನಾದ್ರೂ ಆ ಥರದ್ದಿದ್ರೆ ಅಥವಾ ಏನಾದ್ರೂ ಒಂದು ಸಮಸ್ಯೆ ಬಂತು, ಅದನ್ನ ನಿನಗೆ ತಿಳಿಸ್ಲಿಕ್ಕೋಸ್ಕರ ಯಾರೋ ಏನೋ ಮಾಡ್ತಾ ಇದ್ದಾನೆ ಅಂತಂದ್ರೆ ಪರವಾಗಿಲ್ಲ, ಇರ್ಲಿ, ಈ ಸಮಯ ಸ್ವಲ್ಪ ಸಮಯವಾದ್ರೂ ಅದನ್ನು ಬಿಟ್ಟು ದೇವರ ಪೂಜೆ ಮಾಡೋಣ. ಆ ಏನಾದ್ರೂ ಸಮಸ್ಯೆ ಇದ್ರೆ ಅದನ್ನು ದೇವರೇ ನೋಡ್ಕೊಳ್ತಾನೆ. ನಾನು ಎಲ್ಲಿದ್ದೀನಿ? ದೇವರೇ ಎದುರಿಗೆ ಇದ್ದೀನಿ. ಒಂದು ವೇಳೆ ಏನಾದ್ರೂ ನಿಜವಾಗ್ಲೂ ಏನಾದ್ರೂ ಒಂದು ಸಮಸ್ಯೆ ಬಂದು ಆ ಸಮಸ್ಯೆಯನ್ನು ನಾನು ಸರಿ ಮಾಡ್ಕೊಂಡು ಹೋಗಬೇಕು ಅಂತಂದ್ರೆ ಅದಕ್ಕೂ ದೇವರ ಅನುಗ್ರಹ ಬೇಕೇ ಬೇಕು. ಯಾವ ದೇವರ ನಾನು ಎಷ್ಟು ಪ್ರಯತ್ನ ಮಾಡಿದ್ರು ನನ್ನ ಪ್ರಯತ್ನ ಸಫಲವಾಗಿ, ಯಾವ ದೇವರ ಅನುಗ್ರಹದಿಂದ ನನ್ನ ಪ್ರಯತ್ನ ಸಫಲ ಆಗಿ ನನ್ನ ಸಮಸ್ಯೆ ಸರಿಯಾಗಬೇಕೋ ಅಂಥ ದೇವರ ಎದುರಿಗೇನೆ ನಾನು ಇದ್ದೀನಿ. ಆದ್ದರಿಂದ ಈ ಸಮಯದಲ್ಲಿ ಅದನ್ನು ನೋಡುವಂತಹ ಅವಶ್ಯಕತೆ ಇಲ್ಲ. ಆದ್ರಿಂದ ಆ ದೇವರು ನೋಡ್ಕೊಳ್ತಾನೆ. ಹಾಗಾಗಿ ನಾ ಇಲ್ಲಿಂದ ಹೊರಗೆ ಬಂದ ಮೇಲೆ ನನ್ನ ಪೂಜೆಯನ್ನೋ ಅಥವಾ ಧ್ಯಾನವನ್ನೋ ನನ್ನ ಅನುಷ್ಠಾನವನ್ನು ನಾನು ಮುಗಿಸಿ ಹೊರಗೆ ಬಂದ ಮೇಲೆ ಆಗ ನೋಡ್ಕೊಳ್ತೀನಿ. ಆಗ ಅದೇ ತಾನೇ ಕೆಲಸ ನನಗೆ, ಆದ್ರಿಂದ ಅದನ್ನು ಚೆನ್ನಾಗಿ ನೋಡ್ಕೊಳ್ತೀನಿ. ಆವಾಗ ಈಗ ಮಾತ್ರ, ಈ ಒಂದು ಸಮಯದಲ್ಲಿ ಮಾತ್ರ ಬೇರೆ ಯಾವ್ದು ಏನೇ ಬೇಕಾದರೂ ಆಗಲಿ ನಾನು ಅದರ ಕಡೆ ಗಮನವನ್ನು ಕೊಡುವುದಿಲ್ಲ. ಕೇವಲ ನನ್ನ ಮನಸ್ಸನ್ನು, ಇದು ನನ್ನ ಭಗವಂತನ ಆರಾಧನೆ ಮಾಡಿಕೊಳ್ಳುವುದಕ್ಕೋಸ್ಕರ ಇರುವಂತಹ ಸಮಯ.
ಈ ಸಮಯದಲ್ಲಿ ಭಗವದ್ ಆರಾಧನೆಯನ್ನು ಬಿಟ್ಟು ಬೇರೆ ಯಾವುದನ್ನು ನಾನು ಮಾಡುವುದಿಲ್ಲ ಅನ್ನುವಂತಹ ದೃಢವಾದಂತಹ ಮನಸ್ಸನ್ನು ನಾವು ಮಾಡಿಕೊಂಡು ದೇವರ ಎದುರಿಗೆ ನಮ್ಮ ಮನೆಯಲ್ಲಿರತಕ್ಕಂತಹ ಪೂಜಾ ಸ್ಥಾನಕ್ಕೆ ನಾವು ಪ್ರವೇಶವನ್ನು ಮಾಡಬೇಕು. ಈ ಭಾವನೆ ಅಲ್ಲಿಂದ ಒಳಗೆ ಹೋಗುವಾಗಲೇ ಮೊದಲು ಮನಸ್ಸಲ್ಲಿ ಈ ಸಂಕಲ್ಪ ಮಾಡಿಕೊಂಡು ಒಳಗೆ ಹೋಗಬೇಕು. ಈ ಒಂದು ಸಮಯದಲ್ಲಿ ಏನು ಬೇಕಾದರೂ ಆಗಲಿ ನಾನು ದೇವರ ಪೂಜೆಯನ್ನು ಮಾಡಿಕೊಂಡೇ ಹೊರಗೆ ಬರಬೇಕು, ಬೇರೆ ಯಾವುದ್ರ ಬಗ್ಗೆಯೂ ನಾನು ಚಿಂತನೆ ಮಾಡುವುದಿಲ್ಲ ಅಂತ ಮನಸ್ಸಿನಲ್ಲಿ ದೃಢವಾಗಿ ಹೇಳಿಕೊಂಡು ಆ ನಂತರ ಅಲ್ಲಿ ಒಳಗೆ ಹೋಗಿ ಪ್ರವೇಶ ಮಾಡಬೇಕು. ಅಲ್ಲಿ ಎಲ್ಲ ದೇವರ ಪೂಜೆನೆಲ್ಲ ಮಾಡಿ ಆಮೇಲೆ ಹೊರಗೆ ಬನ್ನಿ. ಹೊರಗೆ ಬಂದ ಮೇಲೆ ಮತ್ತೆ ಹೇಗಾದ್ರೂ ಲೌಕಿಕ ವ್ಯವಹಾರ ಅದೆಲ್ಲ ಇದ್ದೇ ಇದೆ, ಅದನ್ನು ಚೆನ್ನಾಗಿ ನೋಡ್ಕೊಳ್ಬೋದು. ಅಲ್ಲಿ ಯಾರು ನಿಮ್ಮನ್ನು ಇನ್ಯಾರು ತಡೆಯುವುದಿಲ್ಲ, ಬ್ರಹ್ಮಾಂಡವಾಗಿ ಲೌಕಿಕ ವ್ಯವಹಾರ ಮಾಡಿಕೊಂಡು ಹೋಗ್ಬೋದು. ಆ ಸ್ವಲ್ಪ ಹೊತ್ತು ಮಾತ್ರ ಅತ್ಯಂತ ವಿಶಿಷ್ಟವಾದಂತಹ ಅವಧಾನದಿಂದ ಶ್ರದ್ಧೆಯಿಂದ ದೇವರ ಆರಾಧನೆಯನ್ನು ಮಾಡಿದರೆ ಆಗ ಆ ದೇವರ ಒಂದು ಅಸ್ತಿತ್ವ, ಆ ಭಗವಂತನ ಒಂದು ಅಸ್ತಿತ್ವದ ಬಗ್ಗೆ ನಮಗೆ ಗೊತ್ತಾಗುತ್ತೆ. ಆ ಭಗವಂತ ನಮಗೆ ಹೇಗೆ ಅನುಗ್ರಹ ಮಾಡ್ತಾನೆ ಅನ್ನುವಂತಹ ವಿಷಯ ನಮ್ಮ ಅನುಭವಕ್ಕೇ ಬರುತ್ತೆ. ಆದ್ರಿಂದ ವಿಶೇಷವಾಗಿ ಪ್ರತಿಯೊಬ್ಬ ಮನುಷ್ಯನು ಸಹ ತನ್ನ ಜೀವನದಲ್ಲಿ ಭಗವಂತನ ಆರಾಧನೆಯನ್ನು ಸ್ವಲ್ಪ ಹೊತ್ತಾದರೂ ಮಾಡಬೇಕು. ಸ್ವಲ್ಪ ಹೊತ್ತೇ ಮಾಡಿದರೂ ಆ ಮಾಡುವ ಸಮಯದಲ್ಲಿ ಶ್ರದ್ಧೆಯಾಗಿ ಮಾಡಬೇಕು. ಬೇರೆ ಯಾವುದು ಆ ಶ್ರದ್ಧೆಯಾಗಿ ಮಾಡುವುದು ಸ್ವಲ್ಪ ಸಮಯವೇ ಆದರೂ ಅದರಿಂದ ನಮಗೆ ಸಿಗುವಂತಹ ಫಲ ಮಾತ್ರ ಅಪಾರವಾದದ್ದು. ಆದ್ರಿಂದ ದೇವರ ಆರಾಧನೆ ಮಾಡುವಾಗ ದೇವರ ಆರಾಧನೆ ಮಾತ್ರ ಮಾಡಬೇಕು. ಅಲ್ಲಿಂದ ಹೊರಗೆ ಬಂದ ಮೇಲೆ ಮತ್ತೆ ಅವರವರ ಕೆಲಸಗಳು, ಓದುವವರು ಓದ್ಕೊಳ್ಬೋದು, ಕೆಲಸಕ್ಕೆ ಹೋಗುವವರು ಕೆಲಸಕ್ಕೆ ಹೋಗ್ಬೋದು, ಇನ್ನು ವ್ಯಾಪಾರ ಮಾಡುವವರು ವ್ಯಾಪಾರ ಮಾಡ್ಕೊಳ್ಬೋದು, ಇನ್ನು ಅವರವರ ಕೆಲಸಗಳು ಏನ್ ಬೇಕು ಕೆಲಸಗಳು ಬೇಕಾದ್ರೂ ಇರಲಿ, ಅವರವರ ಕೆಲಸಗಳನ್ನು ಅವರು ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿದ್ದಾವಾಗ ಮಾತ್ರ ಅದರ ಬಗ್ಗೆ ನಾವು ಯೋಚನೆ ಬೇರೆ, ಅಂದ್ರೆ ದೇವರ ಎದುರಿಗೆ ಇದ್ದಾವಾಗ ಮಾತ್ರ ಬೇರೆ ಯಾವ ವಿಷಯಗಳ ಬಗ್ಗೆಯೂ ನಾವು ಯೋಚನೆ ಮಾಡಬಾರದು. ಆ ಒಂದು ಶ್ರದ್ಧೆಯಿಂದ ಭಗವಂತನ ಉಪಾಸನೆಯನ್ನು ಪ್ರತಿಯೊಬ್ಬ ಮನುಷ್ಯನು ಸಹ ಮಾಡಬೇಕು. ಹಾಗೆ ಮಾಡಿದರೆ ನಮಗೆ ಯಾವ ಸಮಯದಲ್ಲಿ ಯಾವುದು ಬೇಕಾಗಿದೆಯೋ ಅದನ್ನು ಭಗವಂತ ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತವಾಗಿಯೂ ಅನುಗ್ರಹ ಮಾಡೇ ಮಾಡ್ತಾನೆ. ಇದೇ ರೀತಿಯಾಗಿ ನಡೆಸ್ಕೊಂಡು ಹೋದರೆ ಈಗ ಹೇಳುವಂತಹ ವಿಷಯ, ಯಾವ ಮಾತನ್ನು ಶಾಸ್ತ್ರಗಳಲ್ಲಿ ಹೇಳಿದ್ದಾರೋ, ಆ ಯಾವ ಮಾತನ್ನು ಈಗ ನಾನು ಹೇಳ್ತಾ ಇದ್ದೀನೋ ಅದು ಎಲ್ಲರಿಗೂ ಅನುಭವಕ್ಕೆ ಬರುತ್ತೆ. ಆದರೂ ಈ ರೀತಿಯಾಗಿ ಮಾಡಿಕೊಂಡು ಹೋದರೆ ಖಂಡಿತವಾಗಿಯೂ ಕೆಲವೇ ದಿವಸಗಳಲ್ಲಿ ಈ ಒಂದು ವಿಷಯ ಎಲ್ಲರ ಅನುಭವಕ್ಕೆ ಬರುತ್ತೆ. ಆ ಅನುಭವಕ್ಕೆ ಬರುವ ಹಾಗೆ ಭಗವಂತನೇ ಮಾಡ್ತಾನೆ. ಆದ್ರಿಂದ ಇದು ಯಾವುದೋ ಪುಸ್ತಕದಲ್ಲಿರುವಂತಹ ವಿಷಯ ಅಥವಾ ಅನುಭವಕ್ಕೆ ಬರದೇ ಇರುವಂತಹ ವಿಷಯವನ್ನು ಹೇಳ್ತಾ ಇಲ್ಲ, ಇದು ಅನುಭವಕ್ಕೆ ಬರುವಂತಹ ವಿಷಯ. ಇದು ಎಷ್ಟೋ ಜನರು ಭಗವದ್ಭಕ್ತರು ಯಾರ್ಯಾರಿದ್ದಾರೋ ಅವರೆಲ್ಲರೂ ಇದನ್ನು ಅನುಭವಿಸಿ, ಅನೇಕ ಬಾರಿ ಅನುಭವಿಸಿ ತಿಳ್ಕೊಂಡಿರತಕ್ಕಂತಹ ಒಂದು ವಿಷಯವೇ ಆಗಿದೆ. ಆದ್ರಿಂದ ಈ ರೀತಿಯಾದಂತಹ ಆ ಭಗವಂತನ ಆರಾಧನೆಯನ್ನು ನಾವು ವಿಶೇಷವಾಗಿ ಮಾಡಬೇಕು.
ಭಗವಂತನ ಆರಾಧನೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ನಾವು ವಿಗ್ರಹಗಳನ್ನು ಮತ್ತು ಚಿತ್ರಪಟಗಳನ್ನು ಇಟ್ಟುಕೊಂಡು ದೇವರ ಆರಾಧನೆಯನ್ನು ಮಾಡ್ತೇವೆ. ಅಲ್ಲಿ ನಾವು ದೇವರ ಆರಾಧನೆಯನ್ನು ಮಾಡ್ತೀವಿ, ಅಲ್ಲಿ ದೇವರು ನಮ್ಮ ಪೂಜೆಯನ್ನು ಸ್ವೀಕರಿಸ್ತಾನೆ. ಆದ್ರೆ ನಮಗೆ ಅನುಗ್ರಹ ಮಾಡುವ ಹೊತ್ತಿಗೆ ಮಾತ್ರ ಬೇರೆ ಬೇರೆ ತರ ಅನುಗ್ರಹ ಮಾಡ್ತಾನೆ. ಯಾವ ರೀತಿಯಾಗಿ ಭಗವಂತ ಅನುಗ್ರಹ ಮಾಡ್ತಾನೆ ಅನ್ನುವುದನ್ನ ಯಾರು ಹೇಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದು ಯಾವುದೋ ಯಾರು ದೇವರ ಪೂಜೆಯನ್ನು ಮಾಡ್ತಾರೋ ಅವರಿಗೆ ದೇವರ ಅನುಗ್ರಹ ಆಗೇ ಆಗುತ್ತೆ ಅನ್ನುವುದನ್ನು ಮಾತ್ರ ನಾವು ಹೇಳ್ಬೋದು. ಯಾವ ರೂಪದಲ್ಲಾಗುತ್ತೆ ಅನ್ನುವುದನ್ನ ನಾವು ಹೇಳಲಿಕ್ಕೆ ಸಾಧ್ಯವಿಲ್ಲ. ಯಾವುದೋ ಒಂದು ರೂಪದಲ್ಲಿ ದೇವರ ಅನುಗ್ರಹ ನಮಗಾಗುತ್ತೆ. ಭಗವಂತ ಯಾವ ರೂಪದಲ್ಲಿ, ಯಾರ ರೂಪದಲ್ಲಿ ಬೇಕಾದರೂ ಬಂದು ನಮಗೆ ಅನುಗ್ರಹ ಮಾಡ್ಬೋದು. ಅಥವಾ ಯಾವುದೋ ಒಂದು ಸಮಯದಲ್ಲಿ ನಮಗೊಂದು ಒಳ್ಳೆ ಪ್ರೇರಣೆ ಕೊಟ್ಟು ಇಂತಹ ಒಂದು ಕೆಲಸವನ್ನು ಮಾಡಬೇಕು ಅಂತ ನಮಗೆ ಅನಿಸುವ ಹಾಗೆ ಮಾಡಿ, ನಮ್ಮ ಕೈಯಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿ ನಮಗೆ ಒಳ್ಳೆಯದಾಗುವ ಹಾಗೆ ಭಗವಂತ ಮಾಡ್ತಾನೆ.